ಆಫ್ಟರ್ ಲಾಂಗ್ ಟೈಮ್ ಇದು ಸ್ಟಾಕ್ ಬಂದಿದೆ, ಬಟ್ ಲಿಮಿಟೆಡ್ ಸ್ಟಾಕ್ ಅಷ್ಟೇ. ಇಷ್ಟು ಪ್ರೀಮಿಯಂ ಕ್ವಾಲಿಟಿಲಿ ಇಷ್ಟು ಕಮ್ಮಿ ಬೆಲೆ ಖಂಡಿತವಾಗೂ ನಿಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಇದ್ರಲ್ಲಿ ನಿಮಗೆ ಪಿಂಕ್ ಕಲರ್ ಬೀಡ್ಸು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗಿ ಓಡ್ತಾ ಇತ್ತು. ಹಂಗಾಗಿ ತುಂಬಾನೇ ಇವತ್ತು ಪಿಂಕ್ ಕಲರ್ ಬೀಡ್ಸ್ ನಾನು ತೋರಿಸ್ತಾ ಇದ್ದೀನಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ಹಾಗೆ ತುಂಬಾ ಜನ ವೈಟ್ ಕಲರ್ ಕೂಡ ಕೇಳ್ತಾ ಇದ್ರಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ಪರ್ಲ್ ನಿಮ್ಗೆ ವೈಟ್ ಅನ್ನ ತೋರಿಸ್ತಾ ಇದೀನಿ. ಸೊ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಇದೆ. ಹಾಗೆ ಗ್ರೀನ್ ವಿತ್ ಗೋಲ್ಡ್ ಮಿಕ್ಸ್ ಅಲ್ಲಿ ಒಂದಷ್ಟು ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿನಿ. ವಾವ್, ಪೆಂಡೆಂಟ್ ಅದು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಪಿಂಕ್ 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 ಎಲ್ಲರಿಗೂ ಕೂಡ ತುಂಬಾ ಫೇವ್ರೇಟ್ ಕಲರ್ ಪಿಂಕ್ ಆಗಿರುತ್ತೆ. ಹಾಗೆ ಹಾಯ್ ಎಲ್ರಿಗೂ, welcome back to my YouTube channel Adya Jewellery Vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ನಾನು ಹೊಸ ವರ್ಷದ ಸ್ಟಾರ್ಟಿಂಗಲ್ಲಿ ಹೇಳಿದೆ ನಿಮ್ಗೆ 365 ಡೇಸ್ ಕೂಡ ವಿಡಿಯೋಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಒಂದು ಹೆಲ್ತ್ ಇಶ್ಯೂಸಿಂದ ನನಗೆ ಮಾಡೋಕ್ಕೆ ಆಗ್ತಾನೆ ಇಲ್ಲ. ಸೀರಿಯಸ್ ತುಂಬ ಬೇಜಾರಾಗ್ತಿದೆ. ಆಲ್ಮೋಸ್ಟ್ ಒಂದು 2-3 ಡೇಸ್ ಆಯಿತು ವಿಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ವೆರಿ ಸಾರಿ. ಇನ್ನು ಮುಂದೆ ಡೈಲಿ ಹಾಕೋಕ್ಕೆ ಟ್ರೈ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಎಸ್, ಇನ್ನು ಟ್ರೈ ಮಾಡ್ತೀನಿ. 99% ನನ್ನ ಕೈಲಿ ಆದಷ್ಟು ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಗೈಸ್, ಇದೇ ಥರ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಅದ್ರಲ್ಲಿ ನಿಮಗೆ ಸಾಕಷ್ಟು ಕಲೆಕ್ಷನ್ ಸಿಗುತ್ತೆ. ಹಾಗೇನೆ ನಿಮ್ಗೆ ಏನೋ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು ಅಂದ್ರೆ Shop address ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಜಸ್ಟ್ ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ, ಬನ್ನಿ.
ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ದಂಥ stock after long time restock ಆಗಿದೆ. ತುಂಬ ಜನಕ್ಕೆ ಸ್ಟಾಕ್ ಇಲ್ಲ, ನೆಕ್ಸ್ಟ್ ವೀಕು ನೆಕ್ಸ್ಟ್ ಮಂತ್ ಅಂತ ಹೇಳ್ತಾ ಇದ್ದೆ. ಎಸ್, ಇವಾಗ ಸಾಕಷ್ಟು ಸ್ಟಾಕ್ ಬಂದಿದೆ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಆಲ್ರೆಡಿ ಬುಕ್ಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಬಟ್ ಯೂಟ್ಯೂಬಲ್ಲಿ ನನಗೆ ಅಪ್ಡೇಟ್ ಮಾಡೋಕ್ಕಾಗಿರಲಿಲ್ಲ, because ಸ್ವಲ್ಪ ಬ್ಯುಸಿ ಇದೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಇವತ್ತು ನಾನು ವಿಡಿಯೋಸ್ನ ಮಾಡ್ತಾ ಇದ್ದೀನಿ ಗೈಸ್. ಎಸ್, this beautiful ಆಗಿರುವಂತಹ ಈ ಒಂದು ಮಿಂಟ್ green haram ಇವಾಗ ರೀಸ್ಟಾಕ್ ಆಗಿದೆ. ಇಷ್ಟು ಹೈ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇಷ್ಟು ಒಳ್ಳೆ ಹಾರಮ್ ನಿಮಗೆ ಇಷ್ಟು ಕಮ್ಮಿ ಬಜೆಟಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಫುಲ್ಲು ಟೆಂಪಲ್ ಡಿಸೈನಲ್ಲಿ ಬಂದಿರುವಂಥದ್ದು. ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ, ಲಾಂಗ್ ಹಾರಮಲ್ಲಿ ಗ್ರೀನಲ್ಲಿ ಟೆಂಪಲ್ ಡಿಸೈನ್ನ ತೋರಿಸಿ ಅಂತ ಹೇಳ್ಬಿಟ್ಟು ಕಮ್ಮಿ ಬಜೆಟ್. I think ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕಮ್ಮಿ ಬಜೆಟ್ ಇದೆ ಅಂತ ಅನ್ಸುತ್ತೆ. Because ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಹೆವಿ ಹೈ ಪ್ರೀಮಿಯಂ ಕ್ವಾಲಿಟಿ ಇದೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ಟೆಂಪಲ್ ಡಿಸೈನ್ ಬಂದಿದೆ. ಒಟ್ಟು ಮೂರು ಲಕ್ಷ್ಮಿ ಮಾಪ್ಗಳು ಕೂಡ ಬರುತ್ತೆ, ವಿತ್ ಲಕ್ಷ್ಮಿ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ this beautiful Haram price just ₹1200, free shipping ಆಗುತ್ತೆ. ಈ ಒಂದು ಹಾರಮಲ್ಲಿ ನೀವು ಆಲ್ರೆಡಿ ಬೇರೆ ಬೇರೆ ಕಲರ್ಸ್ ನೋಡಿದ್ರಿ. ಬ್ಲ್ಯಾಕ್ ಇದೆ, ಗ್ರೀನ್ ಇದೆ, ಹಾಗೇನೇನೆ ಇವಾಗ ಹೊಸದಾಗಿ ಪಿಂಕ್ ಕೂಡ ಆಡ್ ಮಾಡಿರೋವಂಥದ್ದು ನೋಡ್ತಾ ಇರ್ಬೋದು. ಕ್ರಿಸ್ಟಲ್ಸ್ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ಸೆಂಟರ್ ಅಲ್ಲಿ ಮಾಪ್ ಟೈಪ್ ಅಲ್ಲಿ ನಿಮಗೆ ಗೋಲ್ಡನ್ ಬೀಡ್ಸ್ ಹಾಕಿರ್ತಾರೆ, ಹಾಕಿರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ನಾಗಾಸ್ ಡಿಸೈನ್ ಅಲ್ಲಿ ಬರುವಂತಹ ಹಾರಮು. ಮೊದಲು ಇದಕ್ಕೆ ಚಿಕ್ಕ ಶಾರ್ಟ್ ನೆಕ್ ಪೀಸ್ ಅಲ್ಲಿ ಬಿಟ್ಟಿದ್ರು, ಬಟ್ ಇವಾಗ ಲಾಂಗ್ ಹಾರಮ್ ಅಲ್ಲಿ ಕೂಡ ಬಿಟ್ಟಿದ್ದಾರೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುವಂತದ್ದು. ಇದರ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಒಟ್ಟು 4 ಟು 5 ಕಲರ್ಸ್ ಇದೆ. ನಿಮ್ಗೆ ಯಾವ್ದು ಬೇಕು ನೀವು ನೋಡಿ ಬುಕ್ ಮಾಡ್ಕೋಬಹುದು. ಬಟ್ ಇವಾಗ ಪಿಂಕ್ ಅಲ್ಲಿ ಬಿಟ್ಟಿದ್ದಾರೆ. ಕ್ರಿಸ್ಟಲ್ ಕೂಡ ಅಷ್ಟೇ ಒರಿಜಿನಲ್ ಕ್ರಿಸ್ಟಲ್ ಇದೆ. ನಾನು ಎಷ್ಟು ಚಮಕಿ ತೋರಿಸ್ತಾ ಇದ್ದೀನಿ, ಯಾವುದೇ ತರ ಪೇಂಟೆಡ್ ಕ್ರಿಸ್ಟಲ್ಸ್ ಅಲ್ಲ. ಅಂಡ್ is beautiful ಆಗಿರುವಂತಹ ಈ ಒಂದು ಲಾಂಗ್ ಹಾರಮ್ ಪ್ರೈಸ್ ಜಸ್ಟ್ 999, ಫ್ರೀ ಶಿಪ್ಪಿಂಗ್ ಆಗುತ್ತೆ guys. And premium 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 quality ಅಂತ ಸಕ್ಕರೆ ಮಣಿ ಅಂತ ಕನ್ನಡದಲ್ಲಿ ಹೇಳ್ತಾರೆ ಇದಕ್ಕೆ ಶುಗರ್ ಬೀಡ್ಸ್ ಅಂತ, ಇನ್ನೇನು ಇಂಗ್ಲೀಷ್ ಅಲ್ಲಿ ಹೇಳ್ತಾರೆ. ಬಟ್ ನಿಮ್ಗೆ ಬ್ಯಾಕ್ ಸೈಡ್ ಇದನ್ನ ಚೇಂಜ್ ಮಾಡ್ಕೊಳ್ಳೋ ತರ ಬರಲ್ಲ, ಬಟ್ ರೌಂಡ್ಗೆ ಮೂವ್ ಆಗೋ ತರ ಬರುತ್ತೆ ಪೆಂಡೆಂಟ್ ಅಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಅದೇ ತರ ಒಂದು ಪಿಂಕ್ ಬೀಡ್ಸ್ ಅಲ್ಲಿ, ಗ್ರೀನ್ ಬೀಡ್ಸ್ ಎಲ್ಲ ತುಂಬಾ ಜನ ನೋಡಿರ್ತೀರ ಆಲ್ರೆಡಿ. ಎಸ್, ಈಗ ಪಿಂಕ್ ಬೀಡ್ಸ್ ಅಲ್ಲಿ ತಂದಿರುವಂತಹ ಹೊಸ ಒಂದು ಹಾರಂ ಅಂತ ಹೇಳ್ಬೋದು. ಅಂಡ್ ಲಾಸ್ಟ್ ಅಲ್ಲಿ ನಿಮ್ಗೆ ಗ್ಲಾಸ್ ಬೀಡ್ಸ್ ಬರುತ್ತೆ ಪಿಂಕ್ ಅಲ್ಲೇನೆ. ಸೊ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ಅಂಡ್ ನಿಮ್ಗೆ ಒಟ್ಟು 5 ಲೇಯರ್ಸ್ ಅಲ್ಲಿ ಇದು ಬಂದ್ಬಿಟ್ಟು ಬೀಡ್ಸ್ ಹಾರಂ ಬರುವಂತದ್ದು. ತುಂಬಾನೇ ಚೆನ್ನಾಗಿ ಬಂದಿದೆ ಗೈ, ಸೀರಿಯಸ್. ಇದೆಲ್ಲ ಸ್ಟಾಕ್ ಬಂದು ಆಲ್ರೆಡಿ 2 ಡೇಸ್ ಆಗಿತ್ತು, ಬಟ್ ನಾನು ಊರಲ್ಲಿ ಇರ್ಲಿಲ್ಲ, ಹಾಗಾಗಿ ನನಗೆ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಒಟ್ಟು 3 ಲಕ್ಷ್ಮಿ ಮಾಪ್ ಕೂಡ ಬರುತ್ತೆ. ಅಂಡ್ ಪೆಂಡೆಂಟ್ ಅಲ್ಲಿ ಕೂಡ ಬಂದು ನಿಮಗೆ ಸೇಮ್ ಅದೇ ತರ ಲಕ್ಷ್ಮಿ ಪೆಂಡೆಂಟ್ ವಿತ್ ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ ಪಿಂಕ್ ಅಂಡ್ ವೈಟ್ ಡಿಸೈನ್ ಅಲ್ಲಿ ನಿಮ್ಗೆ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ಅದೇ ತರ ಕ್ರಿಸ್ಟಲ್ ನ ಕೊಟ್ಟು ಮಾಡಿರುವಂತದ್ದು. ಗೈಸ್, ನೀವು ನೋಡ್ಬೋದು ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂದ್ರೆ ಮಣಿಗಳಂತೂ ನಮ್ಗೆ ತುಂಬಾನೇ ಇಷ್ಟ ಆಯ್ತು ಆಕ್ಚುಲ್ ಆಗಿ. ಇಷ್ಟು ಚೆನ್ನಾಗಿ ಬಂದಿದೆಯಲ್ವಾ ಅಂತ ಹೇಳ್ಬಿಟ್ಟು ನಾನು ಆರ್ಡರ್ ಮಾಡುವಾಗ ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಎಸ್, ಅಷ್ಟು ಚೆನ್ನಾಗಿ ಬಂದಿದೆ. ಅಂಡ್ ಮಾಪ್ ಬಂದ್ಬಿಟ್ಟು ಲಕ್ಷ್ಮಿ ಮಾಪ್ ಬಂದಿರೋದು ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಪ್ರೈಸು 1200 ರೂಪಾಯಿ, ಫ್ರೀ ಶಿಪ್ಪಿಂಗ್. ಅದೇ ಪ್ಯಾಟರ್ನ್ ಅಲ್ಲಿ ತುಂಬಾ ಜನ ವೈಟ್ ಬೀಡ್ಸ್ ಅಲ್ಲಿ ಕೇಳ್ತಾ ಇದ್ರಿ. ವೈಟ್ ಬೀಡ್ಸ್ ಅಂದ್ರೆ ಸಿಪ್ಪೆ ಸುಲ್ದೋಗುತ್ತೆ ತರ ಸುಮಾರು ಜನ ಅನ್ಕೋತಾರೆ. ಬಟ್ ಇದು ಬಂದ್ಬಿಟ್ಟು ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ಬೇಕಿದ್ರೆ ನೋಡಿ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮ್ಗೆ ಈ ಒಂದು ವೈಟ್ ಪರ್ಲ್ಸ್ ಬಂದಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಮಾಪ್ ಬಂದ್ಬಿಟ್ಟು ಎಲ್ಲದಕ್ಕೂ ಕೂಡ ಅಷ್ಟೇ ಗೈಸ್, ಲಕ್ಷ್ಮಿ ಮಾಪ್ ಬಂದಿರುತ್ತೆ ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುತ್ತೆ. ಅಂಡ್ ಪೆಂಡೆಂಟ್ ಅಲ್ಲಿ ನಿಮ್ಗೆ ನೋಡ್ಬೋದಿಲ್ಲ ಅಂತ ಹೇಳಿದ ನಾನು ನಿಮ್ಗೆ ಮುಂಚೆ, ಬೀಡ್ಸ್ ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ಅದನ್ನ ನಾನು ಇವಾಗ ಉಜ್ಜಿ ತೋರಿಸ್ತಾ ಇರೋದು ಯಾವ ತರ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿ. ಇವಾಗ ಝೂಮ್ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ ಯಾವ ತರ ಸಿಪ್ಪೆ ಸುಲಿಯೋ ತರನೋ ಅಥವಾ ಬೇಗ ಶೇಡ್ ಆಗೋ ತರನೋ. ಶೇಡ್ ಅನ್ನ ಮಾತೇ ಬರೋದಿಲ್ಲ, because ಇದು ರಿಯಲ್ 99% ರಿಯಲ್ ಕ್ರಿಸ್ಟಲ್ ಆ ತರ ನಿಮ್ಗೆ ಬರುತ್ತೆ. ಅಂಡ್ ಪೆಂಡೆಂಟ್ ಅಲ್ಲಿ ನಿಮ್ಗೆ ಪಿಕಾಕ್ ಡಿಸೈನ್ ಪೆಂಡೆಂಟ್ ಬರುತ್ತೆ ವಿತ್ ಲಕ್ಷ್ಮಿ ಪೆಂಡೆಂಟ್. ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ with green and white crystal ಅಲ್ಲಿ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಬಂದ್ಬಿಟ್ಟು ಸ್ಕ್ರೂ ತುಂಬಾ ಜನ ಕೇಳ್ತಾರೆ, ಬಟ್ ಸ್ಕ್ರೂ ಯಾವ್ದಕ್ಕೂ ಬರೋದಿಲ್ಲ, ಇದರ ಪುಷೇನೆ ಬರೋದು. ತುಂಬಾನೇ ಚೆನ್ನಾಗಿರುವಂತದ್ದು. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ನಿಮ್ಗೆ ಲಕ್ಷ್ಮಿ ಪೆಂಡೆಂಟ್, ಮಾಪ್ಸ್ಗಳು ಕೂಡ ಅಷ್ಟೇ ಲಕ್ಷ್ಮಿ ಮಾಪನೆ ಕೊಟ್ಟಿದ್ದಾರೆ. ಲಾಸ್ಟ್ ಅಲ್ಲಿ ನಿಮ್ಗೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಪ್ರೈಸ್ 1200 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಮಾಪು ಮತ್ತೆ ಗೋಲ್ಡನ್ ಬೀಡ್ಸ್ ಮಿಕ್ಸ್ ಆಗಿರುವಂತ ಈ ಒಂದು ಬ್ಯೂಟಿಫುಲ್ ಅಂಡ್ ಪ್ರಿಟಿಯೆಸ್ಟ್ ಹಾರಮು. ಇದ್ರಲ್ಲಿ ನಿಮಗೆ ಗ್ರೀನ್ ಕೂಡ ಅವೈಲಬಲ್ ಇದೆ. ಎಸ್, ಅದನ್ನು ಕೂಡ ಶೋ ಮಾಡ್ತೀನಿ. ಇವಾಗ ಪಿಂಕ್ ನ ನಾನು ತೋರಿಸ್ತಾ ಇರೋದು. ಇದ್ರಲ್ಲಿ ಲಾಸ್ಟ್ ಬಂದ್ಬಿಟ್ಟು ನಿಮ್ಗೆ ಕ್ರಿಸ್ಟಲ್ ಅಲ್ಲಿ ಬರೋದಿಲ್ಲ, ಇದು ಬಂದ್ಬಿಟ್ಟು ಗ್ಲಾಸ್ ಬೀಡ್ಸ್ ಅಂತ ಹೇಳ್ತಾರೆ, ಅದನ್ನ ನಿಮ್ಗೆ ಪೆಂಡೆಂಟ್ ಅಲ್ಲಿ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಬಂದ್ಬಿಟ್ಟು ವೈಟ್ ಮತ್ತೆ ಪಿಂಕ್ ಅಲ್ಲಿ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಕೂಡ ಈ ತರ ಪುಷನ್ನೇ ಬರ್ದು ಗೈಸ್, ಯಾವ್ದಕ್ಕೂ ಸ್ಕ್ರೂ ಬರಲ್ಲ. ಪ್ಲೀಸ್, ತುಂಬಾ ಜನ ಕೇಳಿ ರಿಕ್ವೆಸ್ಟ್ ಮಾಡ್ತೀರಾ, ಅವಾಗ ನಿಜ ಬೇಜಾರಾಗುತ್ತೆ, ಆ ತರ ತರ್ಸಕ್ ಆಗೋದಿಲ್ಲ. ಅಂಡ್ ಈ ಒಂದು ಕ್ರಿಸ್ಟಲ್ ಸೆಂಟರ್ ಅಲ್ಲಿ ಗೋಲ್ಡ್ ಗೋಲ್ಡ್ ಹಾಕಿರೋದು ಸೀರಿಯಸ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೀವು ಏನು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವಾ, ತುಂಬಾ ಜನ ಅನ್ಕೋತಾರೆ ವಿಡಿಯೋದಲ್ಲೇ ಚೆನ್ನಾಗಿ ಕಾಣಿಸುತ್ತೆ, ಬಂದಾಗ ಚೆನ್ನಾಗಿ ಕಾಣಿಸಲ್ವೇನೋ ಅಂತ. ದೇವ್ರನಿಗೂ ಇಲ್ಲ, ಈ ವಿಡಿಯೋದಲ್ಲಿ ಏನ್ ನೋಡ್ತಿದ್ದೀರಲ್ವಾ ಅದಕ್ಕೆ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ನ ಇದು ನಿಮ್ಗೆ ವೇರ್ ಮಾಡ್ದಾಗ ಕೊಡುತ್ತೆ. ಅಂಡ್ ಅಷ್ಟು ಚೆನ್ನಾಗಿ ನಿಮ್ಗೆ ಕಾಣಿಸುತ್ತೆ ಇದು. ಅಂಡ್ this beautiful ಆಗಿರುವಂತಹ ಈ ಒಂದು ಲಾಂಗ್ ಹರಂ ಪ್ರೈಸ್ ನಿಮ್ಗೆ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇವತ್ತು ಆಲ್ಮೋಸ್ಟ್ ತೋರಿಸ್ತಿರೋದೆಲ್ಲ ಒಂದೇ ಪ್ರೈಸ್ ಅಲ್ಲಿ ಇದೆ.
ನೆಕ್ಸ್ಟ್ ಅದೇ ತರ ಟೈಪ್ ಅಲ್ಲಿ ಸೆಂಟರ್ಲಿ ಇದು ಮಾಪ್ ಮಾತ್ರ ಬಂದಿದೆ, ಗೋಲ್ಡನ್ ಬೀಡ್ಸ್ ಗಳು ಬಂದಿಲ್ಲ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಲೈಕ್ ಇದು ಹೆಂಗ್ ಕಾಣಿಸುತ್ತೆ ಅಂದ್ರೆ ಗರುಡ ಪೆಂಡೆಂಟ್ ತರ ಕಾಣಿಸುತ್ತೆ. ಬಟ್ ಇದು ಬಂದ್ಬಿಟ್ಟು ನಿಮಗೆ ಪಿಕಾಕ್ ಸ್ಟೈಲ್ ಅಲ್ಲಿ ಬಂದಿರುವಂತಹ ಲಕ್ಷ್ಮಿ ಪೆಂಡೆಂಟ್. ಜೊತೆಗೆ ಇದು ಕೂಡ ಅಷ್ಟೇ ಗ್ಲಾಸ್ ಬೀಡ್ಸ್ ಬಂದಿದೆ, ಯಾವ್ದೇ ತರ ಕ್ರಿಸ್ಟಲ್ಸ್ ಬಂದಿಲ್ಲ. ಸೊ ಇದಕ್ಕೆ ಕ್ರಿಸ್ಟಲ್ ವಿತ್ ಗ್ಲಾಸ್ ಬೀಡ್ಸ್ ತುಂಬಾ ಯುನೀಕ್ ಆಗಿ ಒಂದು ಪ್ಯಾಟರ್ನ್ ಮಾಡಿರುವಂತದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಅಲ್ಲೂ ಅಷ್ಟೇ ಗೈಸ್, ಅದೇ ತರ ಒಂದು ಡಿಸೈನ್ ಅಲ್ಲಿ ಪಿಂಕ್ ಮತ್ತೆ ವೈಟ್ ಅಲ್ಲೇ ಕೊಟ್ಟಿದ್ದಾರೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ 5 ಲೇಯರ್ ಬರುತ್ತೆ. ಸೊ ಯಾವುದೇ ತರ ನಿಮ್ಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಸೇಮ್ ಶಾನ್ ಇದೇ ತರ ರಿಸೀವ್ ಆಗುತ್ತೆ. ಯಾವುದೇ ತರ ಕಲರ್ ಹೋಗೋದು, ಕ್ರಿಸ್ಟಲ್ ಆ ತರ ಎಲ್ಲ ಏನೂ ಆಗೋದಿಲ್ಲ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ಮಲ್ಟಿ ಕಲರ್ ಪೆಂಡೆಂಟ್ ಇರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದ್ರ ಪ್ರೈಸ್ ಕೂಡ ಅಷ್ಟೇ ಗೈಸ್, 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್, ಇನ್ನು ಯಾರೆಲ್ಲ ನನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಮೋಸ್ಟ್ ಪ್ರಿಟಿಯಸ್ಟ್ green haram ಅಂದ್ರೆ ಮೇ ಬಿ ಇದೇನೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೈಡಲ್ಲಿ ಅಂತೂ ಗೋಲ್ಡನ್ ಬೀಡ್ಸ್ ಹಾಕಿರೋದು ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಇದಕ್ಕೆ ಲಾಸ್ಟ್ ಅಲ್ಲಿ ಗ್ಲಾಸ್ ಬೀಡ್ಸ್ ಏನೇ ಬರುತ್ತೆ, ಡಾರ್ಕ್ ಗ್ರೀನ್ ಬರುತ್ತೆ. ಸಿಕ್ಕಾಪಟ್ಟೆ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ, ನಮಗೆ ಡಾರ್ಕ್ ಗ್ರೀನ್ ಅಲ್ಲಿ ಬೇಕು, ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಎಸ್, ಇವತ್ತು ಡಾರ್ಕ್ ಗ್ರೀನ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. Already trust me or not, ನಾನು ಈವ್ನಿಂಗ್ ಟೈಮಲ್ಲಿ ಇದಕ್ಕೆ ವಾಯ್ಸ್ನ ಕೊಡ್ತಾ ಇದ್ದೀನಿ. ನಾನು ಮಾರ್ನಿಂಗ್ ಆಲ್ರೆಡಿ ಇದನ್ನ ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಡೇಟ್ ಮಾಡಿದೆ. ಬಟ್ ಪ್ರೆಸೆಂಟ್ ನನಗೆ ಸೋಲ್ಡ್ ಔಟ್ ಆಗೋ ಲೆವೆಲ್ಗೆ ಆರ್ಡರ್ಸ್ ಆಗ್ತಿದೆ. ಅಷ್ಟು ಚೆನ್ನಾಗಿ ಇದು ಇರೋವಂಥದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಕ್ಚುಲಿ ಇದು ಬಂದ್ಬಿಟ್ಟು ಇನ್ನೊಂದು 3 to 4 pieces ಇರ್ಬೇಕಷ್ಟೇ. ಸೊ ಲಿಮಿಟೆಡ್ ಸ್ಟಾಕು, ನಿಮ್ಗೆ ಯಾರಿಗಾರು ಬೇಕಾದ್ರೆ ನೀವು ಬೇಗ ಬೇಗ ಬುಕ್ ಮಾಡ್ಕೋಬಹುದು. ಅಂಡ್ ಇಷ್ಟೆಲ್ಲ ಇನ್ನೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ, ಅದನ್ನ ನಾಳೆ ವಿಡಿಯೋಸಲ್ಲಿ ಇನ್ನೂ ಅಪ್ಡೇಟ್ ಮಾಡ್ತೀನಿ. ಅಂಡ್ ಇವಾಗ ನೋಡಿ, ಇದು ಗೋಲ್ಡನ್ ಬೀಡ್ಸ್ ಹಾಕಿರೋದು, ಇದಕ್ಕೆ ಹೆವಿ ಪ್ರೀಮಿಯಂ ತರ ಲುಕ್ ಕಾಣಿಸ್ತಾ ಇರೋದು. ಅಂಡ್ ತುಂಬಾ ರಿಚ್ ಲುಕ್ ಇದು ನಿಮಗೆ ಕೊಡುತ್ತೆ. ಪ್ರೈಸ್ ಜಸ್ಟ್ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಗೈಸ್, I hope ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ದಯವಿಟ್ಟು ಲೈಕ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬಾಯ್ ಬಾಯ್.